ಏನು ನಮ್ಮ ಕುಡಿನೀರು ಮುದ್ದನಹಳ್ಳಿಲಿ ವೀರಮಾಸ್ತಿ ಕಲ್ಲು ಸಿಕ್ಕಿತ್ತು, ಅದು ನೋಡೋಕ್ಕಂತ ನಾವು ನಮ್ಮ ಸ್ನೇಹಿತರು ರವಿ ಸರ್ ಜೊತೆ ಹೋಗಿದ್ವಿ. ವೀರಮಾಸ್ತಿ ಕಲ್ಲು ನೋಡಿ ತುಂಬ ಖುಷಿ ಆಯಿತು. ಹಾಗೆ ವೀರಮಾಸ್ತಿ ಕಲ್ಲು ಬಗ್ಗೆ ರವಿ ಸರ್ಗೆ ಎಲ್ಲ ಕಂಪ್ಲೀಟ್ ಆಗೋ ವಿಷಯ ನಮ್ಗೆ ತಿಳಿಸಿದ್ರು, ಎಷ್ಟನೇ ಶತಮಾನ ಹೆಂಗೆ ಏನು ಅಂತ. ಹಾಗೆ ಮುಂದೊಂದು ಕಡೆ ಜಮೀನಲ್ಲೆಲ್ಲ ಒಂದು ದಾನಗಲ್ಲು ಮತ್ತು ಇನ್ನೊಂದು ಶಾಸನ ಸಿಕ್ತು ನಮಗೆ.
ತುಂಬ ಚೆನ್ನಾಗಿದೆ ಸರ್ ಇದು.
ಅದು ಕೂಡ ನೋಡ್ಕೊಂಡು ಹಂಗೆ ಮುಂದೆ ಹೋಗ್ತಾ ಇದ್ವಿ. ಹಾಗೆ ಮುಂದೆ ಹೋಗಬೇಕಾದ್ರೆ ನಮಗೊಂದು ವಿಗ್ರಹ ಸಿಕ್ತು.
ಬರವಣಿಗೆ.
ಇದೆ ನೋಡಿ ಆ ವಿಗ್ರಹ. ಇದು ಒಂದು ಕಡೆ ನೋಡಿದ್ರೆ ಆಂಜನೇಯ ವಿಗ್ರಹ ಥರ ಕಾಣುತ್ತೆ. ಅವತ್ತೇನು ನೋಡಿದ್ವಿ ಆ ವಿಗ್ರಹನ ಇವತ್ತು ರವಿ ಸರ್ ಜೊತೆ ಸೇರ್ಕೊಂಡು, ಊರವ್ರ ಜೊತೆ ಸೇರ್ಕೊಂಡು ಆ ವಿಗ್ರಹನ ಎತ್ಕೊಂಡು ಊರಲ್ಲಿ ಇಡೋಣ ಅಂತ ಒಂದು ಚರ್ಚೆಗಳು ನಡೀತು. ಹಾಗೆ ಬಂದು ರವಿ ಸರ್ ಫೋನ್ ಮಾಡಿದರು, ಅವ್ರ ಜೊತೆ ಬಂದು ಆ ವಿಗ್ರಹನ ಏನು ಅರ್ಧದಲ್ಲಿ ಕಟ್ಟಾಗಿದೆ, ಉಳುಮೆ ಮಾಡ್ಬೇಕಾದ್ರೆ ಜಮೀನಲ್ಲಿ ಅರ್ಧದಲ್ಲಿ ವಿಗ್ರಹ ಕಟ್ಟಾಗಿತ್ತು. ನೋಡಿದ್ರೆ ಆಂಜನೇಯ ವಿಗ್ರಹ ಥರ ಕಾಣುತ್ತೆ, ನಾವು ಅದನ್ನೇ ಅಂದ್ಕೊಂಡಿದ್ದೀವಿ.
ಮರ ಕಡ್ದ್ಬಿಟ್ರೆ ಅಲ್ಲೊಂದು ಇತ್ತಲ್ಲ,
ಅದನ್ನು ಅವ್ರ ಸ್ನೇಹಿತರ ಜೊತೆ ತೊಗೊಂಡೋಗಿ ಊರ ಮಧ್ಯೆ ಇಡೋಣ ಅಂತ ಪ್ಲ್ಯಾನ್ ಇತ್ತು.
ಕಾಣ್ತೀನಿ.
ಹಾಗೆ ಅದನ್ನು ಎತ್ಕೊಂಡ್ವಿ.
ಸದ್ಯಕ್ಕೆ ಆಂಜನೇಯನ ಕತ್ತೀರೋ ಸೂರ್ಯದೇವ ಅಂತ ಒಬ್ರು, ಆಂಜನೇಯ ಅಂತ ಒಬ್ರು.
ನೋಡಿ ಹೇಗಿದೆ ವಿಗ್ರಹ, ತುಂಬ ಚೆನ್ನಾಗಿದೆ. ಸುಮಾರು ಆರುನೂರು ವರ್ಷದ ಇತಿಹಾಸ ಹೇಳುತ್ತೆ ಈ ವಿಗ್ರಹ ನಮಗೆ.
ಒಬ್ರು ಆಗಲ್ಲ ಕಣ ಅದು. ಯಾರು ಒಬ್ರು ತಗೋಬೇಕು, ಇಲ್ಲಾಂದ್ರೆ ಒಂದು ಅಷ್ಟು.
ಈಗ ಒಂದು ಕೆಲಸ ಮಾಡು, ಹಿಡ್ಕೊಬಿಡದ ಇದಿಲ್ವಾ ಇದ್ರ ಕೊಟ್ಟಂಗೆ.
ಹ್ಞೂ, ಇರ ಇರಾವೆ ಇರಾವೆ.
ಇಲ್ಲಾಂದ್ರೆ ಉದ್ದದ ಏನಾರ ಒಂದ್ ಚೀಲ ತಗೊಬಿಡಿ, ಹಿಡ್ಕೋತೀನಿ ಆ ಕಡೆ.
ಸಿಗಡೆ ಉಳಿಸ್ಕೊಳ್ಳಿ ಹೇಳ್ತೀನಿ ಈ ಕಡೆ.
ಇರ ಇರ ತಗೋಣ ಕೈ ಕಟ್ಟ.
ಹಿಡ್ಕೋ, ಏನಿಲ್ಲ ಆ ಕಡೆಗೆ ಉದ್ರದ ಇದಿಲ್ಲ ಅಲ್ವಾ, ಒಂಚೂರು ಕಚ್ಚಿದ್ರೆ ಕಚ್ತದೆ. ಈ ಕಡೆಗೆ ಬಾ.
ಕೊನೆಗೂ ಈ ವಿಗ್ರಹನ ನಾವು ಎತ್ತಿ ಜಮೀನ ಹೊರಗಡೆ ತೊಗೊಂಡ್ವಿ.
ಕಾಲ್ಗೋ ಜೋಪಾನ.
ಸಿಕ್ಕಾಪಟ್ಟೆ ಕಷ್ಟ ಬಿದ್ದು ಎತ್ಕೊಂಡು ಊರಿಗೆ ತಂದ್ವಿ,
ಹೋದ್ರು ಮಂಜಣ್ಣ ಇರಾವೆ.
ಆಟೋಲ್ಲಿ ಹಾಕೊಂಡು ತಂದ್ವಿ. ಅದೇ ಆಟೋಲ್ಲಿ ಊರ ಮುಖಂಡರು ಪೂಜಾರಿ ಕರೆಸಿ ಪೂಜೆ ಮಾಡಿಸಿ ನೀರಾಕಿ ತೊಳೆದು, ಇದು ವಿಘ್ನ ಆಗಿರೋದ್ರಿಂದ ಇದನ್ನ ಊರು ಆಚೆ ಇಡೋಣ, ನಾಳೆ ಬೆಳಗ್ಗೆ ಇದನ್ನ ಕೂತ್ಕೊಂಡು ಚರ್ಚೆ ಮಾಡೋಣ ಅಂತ ಹೇಳಿ ಊರವರೆಲ್ಲ ಮುಖಂಡರೆಲ್ಲ ಸೇರ್ಕೊಂಡು ಪೂಜಾರಿ ಕರೆಸಿ ಪೂಜೆ ಮಾಡಿದ್ರು. ಚೆನ್ನಾಗಿದೆ ವಿಗ್ರಹ. ಆರುನೂರು ವರ್ಷದ ಇತಿಹಾಸ ಉಳ್ಳ ಈ ವಿಗ್ರಹ ನಾವು ಉಳಿಸ್ಕೊಂಡು ಹೋಗ್ಬೇಕು. ಹಾಗಾಗಿ ರವಿ ಸರ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರು ನಾವು ಕೂಡ ಸಹಕಾರ ಕೊಡೋಣ.
ಹೋಗ್ತಾ ಮಾಡ್ಬಿಡೋದ ಬಿಡೆ.
ಹಾಗೆ ಗ್ರಾಮಸ್ಥರು, ಕುಡಿನೀರು ಮುದ್ದನಹಳ್ಳಿ ಗ್ರಾಮಸ್ಥರು ಕೂಡ ಸಹಾರ ಸಹಕಾರ ಕೊಡ್ತಾರೆ ಅವ್ರಿಗೂ. ಏನೇ ಮಾಡಿದ್ರು ಏನೋ ಊರಿಗೆ ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ರವಿ ಸರ್ ಮೇಲೆ.
ಆಮೇಲೆ ಏನೋ
ವಿಘ್ನ ಆಗಿರೋದ್ರಿಂದ ಇದನ್ನು ಊರು ಆಚೆ ಇರೋದು ಆಲದ ಮರದ ತೋಪು, ಆ ತೋಪಲ್ಲಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಅಭಿಪ್ರಾಯಪಟ್ಟರು. ಪೂಜೆ ಆದಮೇಲೆ ಅಲ್ಲಿಗೆ ತೊಗೊಂಡು ಹೋಗ್ತೀವಿ. ಹಾಗೆ ಆಲದ ಮರದ ತೋಪು ಕೂಡ ನಿಮ್ಗೆ ತೋರಿಸ್ತೇನೆ. ಈ ಆಲದ ಮರದ ತೋಪು ನಮಗೆ ಕರ್ನಾಟಕದ ಅತಿ ಎರಡನೇ ದೊಡ್ಡ ಆಲದ ಮರ ಅಂತ ಹೇಳ್ತಾರೆ. ವಿಸ್ತೀರ್ಣ ತುಂಬ ದೊಡ್ಡದಿದೆ ಇದು.
ಮಚ್ಚು ವಿಜಿದು ವಿಜಿ ಕೊಡೋದು.
ಬನ್ನಿ ಮುಂದೆ ತೋರಿಸ್ತೀನಿ. ಅದು ಪೂಜಾರರು ಪೂಜೆ ಮಾಡ್ತಾಯಿದ್ದಾರೆ, ಗ್ರಾಮಸ್ಥರೆಲ್ಲ ಬಂದು ನಿಂತ್ಕೊಂಡಿದ್ದಾರೆ ಇಲ್ಲಿ.
ಒಂದು ಆಶ್ಚರ್ಯ ಇದು ಗ್ರಾಮಸ್ಥರಿಗೆ. ಇಲ್ಲಿ ಯಾವಾಗವಾಗ ಏನೇನಾರು ಸಿಗುತ್ತೆ. ಈ ಎಪ್ಪತ್ತು ವರ್ಷದಿಂದ ನಿಧಿ ಸಿಕ್ಕಿತ್ತು, ಊರಿಂದ ಹೊರಗಡೆ ವೀರಮಾಸ್ತಿಗಳು ಸಿಕ್ಕಿದೆ, ದಾನಗಳು ಸಿಕ್ಕಿದೆ, ಶಾಸನಗಳು ಸಿಕ್ಕಿದೆ. ಅಂದರೆ ಈ ಊರು ಸುಮಾರು ಆರುನೂರು ವರ್ಷದ ಹಿಂದೆ ಕುಡಿನೀರು ಮುದ್ನಳ್ಳಿ ಅಂತ ಊರಿತ್ತು. ಮುಂದಿನ ದಿನ ವೀಡಿಯೋಗಳನ್ನ ಮಾಡ್ಕೊ ಹೇಳ್ತೀನಿ ನಿಮಗೆ ವೀಡಿಯೋ ಮಾಡ್ತಾ. ಆ ಕುಡಿನೀರು ಮುದ್ನಳ್ಳಿ ಯಾವುದರಿಂದ ಹೆಸರು ಬಂತು, ಯಾರು ಹೆಸರಿಟ್ರು, ಇದ್ರ ವಿಚಾರವಾಗಿ ನಿಮಗೆ ಅಂದರೆ ಸಂಕ್ಷಿಪ್ತವಾಗಿ ನಾನು ತಿಳಿಸ್ಕೊಡ್ತೀನಿ ವೀಡಿಯೋ ಸಾಕ್ಷಿ ಸಮೇತ. ಗ್ರಾಮಸ್ಥರೆಲ್ಲ ಬಂದಿದ್ದಾರೆ. ರಾತ್ರಿ ಆಗಿದ್ರು ಕೂಡ ಊರಲ್ಲಿ ಏನೋ ನಡೀತಾ ಇದೆ, ಏನೋ ವಿಗ್ರಹ ತಂದಿದ್ದಾರೆ ಅಂತ ಕ್ಯೂರಿಯಾಸಿಟಿ.
ಏನಪ್ಪ
ಊರಿನ ಗ್ರಾಮಸ್ಥರು ಪೂಜಾರಿ ಕರೆದು ಪೂಜೆ ಮಾಡ್ತಿದ್ದಾರೆ.
ಏ ಚಂದ್ರ, ಆ ನಾಗ ಆ ಪ್ರಕಾಶ ಬಂದು ಕೂತಿದ್ದಾನ ಸ್ವಾಮಿ ಮನೆ ತಪ್ಪ ಇದ್ದ ನೋಡಲ್ಲೇ ಇಲ್ವಾ?
ನೀರಿಂದ ಅಭಿಷೇಕ ಎಲ್ಲ ಮಾಡಿಸಿ ವಿಗ್ರಹಕ್ಕೆ
ಅಲ್ಲಿ ಬರ್ತಾ ಇಲ್ಲ ಅಲ್ಲಿ.
ಇಲ್ಲ ಇಲ್ವಾ? ಅಯ್ಯೋ, ಅವಂದೇನೋ ಹೊಡೆದ್ಬಿಟ್ಟಿದ್ದಾನಂತ ಅವಳು ನ್ಯಾಯ ಕೊಟ್ಟವಳೆ.
ಪೂಜೆ ಮಾಡ್ತಿದ್ದಾರೆ. ದೇವರ ಆಶೀರ್ವಾದ ನಮ್ಮ ಮೇಲೆಲ್ಲ ಇರಲಿ, ಗ್ರಾಮಕ್ಕೂ ಒಳ್ಳೇದಾಗಲಿ.
ಹೇಳ್ಬೇಕಲ್ಲ ಬೆಳ ಆ ಆದ್ರೆ ನಾವು ಕರೆದು ಹೇಳೋ ಹೇಳ್ಬೇಕಲ್ಲ, ನ್ಯಾಯ ಕೊಟ್ಟವಳು ಅವಳು.
ನೋಡಿ, ಎಲ್ಲೋ ಅನಾಥವಾಗಿ ಬಿದ್ದಿದ್ದ ಕಲ್ಲನ್ನ ಎತ್ಕೊಂಬಂದು ಆ ನಾಮ ವಿಭೂತಿ ಹಾಕಿದ್ದ ತಕ್ಷಣ ಆ ವಿಗ್ರಹದ ಕಳೆನೇ ಚೇಂಜ್ ಆಗೋಯ್ತು ನೋಡಿ.
ಈಗ ಈಗಲೇ ಹೇಳ್ಬೇಕಲ್ಲ, ಬೆಳಗ್ಗೆ ಸೇರ್ಕೋಬೇಕಾದ್ರೆ ಆ ಬೆಳಿಗ್ಗೆ ಎದ್ದವ್ರು ಹೊಂಟದ ಮನೆ ಇರ್ತಾನ ಈಗ ನಾನೇ ಹೋಗಿದ್ದೆ.
ಹ್ಞೂ ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳೋಣ ನಾವು. ಯಾವುದೇ ಕೆಲಸ ಮಾಡಬೇಕಾದ್ರೂ ನಂಬಿಕೆ ಇಡಬೇಕು ಯಾವಾಗಲೂ. ಹಾಗೆ ದೇವ್ರ ಮೇಲೆ ಕೂಡ ನಂಬಿಕೆ ಇಡೋಣ ನಾವು, ಒಳ್ಳೇದು ಮಾಡಲಿ ಅಂತ ಗ್ರಾಮಕ್ಕೆ.
ದೊಡ್ಡ ಕಾಯಿ ತಗೊಳ್ಳಿ, ಅದ್ರ ಮೇಲೆ ಇಡಿ ಬಿಡಿ, ಇದ್ರ ಮೇಲೆ ಇಡಿ, ಕಂಠದ ಮೇಲೆ ಇಡಿ, ಮೇಲೆ ಅಂದೆ. ಕಾಯಿನ ಈ ಕರ್ಪೂರನ.
ಐಬು ಚಿಕ್ಕದೆ ತಕ ಬನ್ನಿ ಅಂದ್ರೆ ತಂದು ಈಗೆಲ್ಲ ಅಂತಾರೆ ರಾಮಂದ್ರದಲ್ಲಿ ಬಡಿ ತೋಪಲ್ಲಿ ಮಡಗಿ ಅಂದ್ರು ಪೂಜೆ ಮಾಡಿ ಅರ್ಧ ಐಬ್ ಆಗ್ಬಿಟ್ಟಿದೆ. ಆಂಜನೇಯ ಆಂಜನೇಯ
ದೇವರ ಆಶೀರ್ವಾದ ಸದಾ ಈ ಗ್ರಾಮಸ್ಥರ ಮುಖಂಡರಿಗೆ, ಹಿರಿಯರಿಗೆ, ಮಕ್ಕಳಿಗೆ ಒಳ್ಳೇದೇ ಒಳ್ಳೇದು ಮಾಡಲಿ.
ಏನೋ ಒತ್ತರಕ್ಕೆ ಏನೋ ಯಾರನ್ನ ಕೇಳ್ಬೇಕು ದೊಡ್ಡವ್ರನ್ನ
ಹಾಂ, ಸದಾ ಆಶೀರ್ವಾದ ಹಿಂಗೆ ಇರಲಿ ದೇವ್ರ ಗ್ರಾಮ ಗ್ರಾಮದ ಮೇಲೆ.
ಕೇಳಿಲ್ವಲ್ಲ, ಈಗ ಇದೇ ನಮ್ಗೆ ಅಷ್ಟೆಲ್ಲ ಅನುಭವ ಇಲ್ವಲ್ಲ ಕೇಳೋದು. ಇಲ್ಲಿ ಸಿಕ್ಕದ ತಗೊಬಂದು ತಕ ಬಂದರು, ತಕ ಬಂದೀಗ ಇಲ್ಲಿ ರಾಮಂದಿರದಲ್ಲಿ ಮಡಗಪ್ಪ ಅಂತ ತೋರಿಸ್ತಾರೆ.
ಈ ದೇವರು ಗ್ರಾಮಕ್ಕೆ ಬಂದ ಮೇಲೆ ಈ ಗ್ರಾಮಕ್ಕೆ ಹೊಸ ಹೊಸ ಕಾರ್ಯಕ್ಕೆ ಮುನ್ನುಡಿ ಆಡಲಿ ಅಂತ ಬೇಡ್ಕೊಳ್ಳೋಣ. ನೋಡಿ, ಗ್ರಾಮಸ್ಥರನ್ನೆಲ್ಲ ಪೂಜೆ ಮಾಡ್ತಾ ಇದ್ದಾರೆ ವಿಗ್ರಹಕ್ಕೆ. ಒಳ್ಳೇದು ಮಾಡಲಿ ಎಲ್ಲರಿಗೂ ದೇವರು. ಬನ್ನಿ, ಈ ಆಲದ ಮರದ ತೋಪು ಎಲ್ಲಿದೆ ಹೋಗೋಣ, ಅಲ್ಲಿ ಇದನ್ನು ವಿಗ್ರಹ ಅಲ್ಲಿ ಬರೋಣ.
ಹಾಂ, ಹೋಗ್ಬೋದಾ?
ನೋಡಿ ಸ್ನೇಹಿತರೆ, ಇದೇ ಆಲದ ಮರ, ಕರ್ನಾಟಕದ ಅದೇ ಅತಿ ದೊಡ್ಡದಾದ ಆಲದ ಮರ ಅದು.
ದಿನ ಕಾಯ್ತಾನಂತ ಇದಣ ಲೈಟ್ ಇಟ್ಟಿರೋದಕ್ಕೂ ಹಾಂ,
ಅಲ್ಲನ್ನ ಈ ದೇವ್ರ ತಂದು ಇಟ್ಟಿದ್ದೀವಿ ಎಲ್ಲ ಸ್ನೇಹಿತರು ಸೇರಿ, ರವಿ ಸರ್ ಎಲ್ಲ ಸೇರಿ.
ಅಲ್ಲಿ ವಿಗ್ರಹಕ್ಕೆ ಒಂದು ನಾಮ ಇಕ್ಕಿದ್ಮೇಲೆ ಇದಕ್ಕಿದ್ಮೇಲೆ ಕಳೆ ನೋಡು.
ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ದೇವಸ್ಥಾನದ ಪಕ್ಕ ಇಟ್ಟಿದ್ದೀವಿ. ಅದ್ರ ಹಿಂದ್ಗಡೆ ಇನ್ನೊಂದು ಶಾಸನ ಇದೆ. ಪಟ್ಲದಮ್ಮ ದೇವಸ್ಥಾನ ಇದು, ದೊಡ್ಡ ಆಲದ ಮರ ಇದು. ಸೊ ಒಂದು ಎರಡೂವರೆ ಎಕರೆ ವಿಸ್ತೀರ್ಣ ಇದೆ.
ಒಂದು ಎಣ್ಣೆದ ಅಭಿಷೇಕ ಮಾಡ್ಬಿಡಿ ಕಲ್ಲುಗಳು. ಅದು ಮಾಡೋದ್ರಿಂದ ಏನು ಅನುಕೂಲ ಅಂದ್ರೆ ಸ್ವಲ್ಪ ಕಾಣ್ತದೆ ಮಾಡ್ಬಿಟ್ಟು ಆಂಜನೇಯ ಇದು.
ನೋಡಿ, ಆ ವಿಗ್ರಹಕ್ಕೆ ಪೂಜೆ ಮಾಡಿದ್ಮೇಲೆ ಕಳೆನೇ ಚೇಂಜ್ ಆಗೋಯ್ತು ನೋಡಿ ವಿಗ್ರಹ.
ಹ್ಮ್ ಅದೇ ಐತಲ್ಲ ಅಲ್ಲಿ.
ಕಾಪಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಆರುನೂರು ವರ್ಷದ ಹಳೆ ವಿಗ್ರಹ ಇದು.
ಈ ಕಡೆ ಇನ್ನೊಂದು ಬಿಲ್ಲು.